ಜೈ ಬಜರಂಗಿ, ಎಲ್ಲರಿಗೂ ನಮಸ್ಕಾರ. ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು Kunibelakere ಯಲ್ಲಿ ಶ್ರೀ ಬೀರಲಿಂಗೇಶ್ವರ ದೊಡ್ಡ ಎಡೆ ಜಾತ್ರೆ ಅಥವಾ ಬೀರಪ್ಪಂಬಾನ ಎಂದೇ ಪ್ರಸಿದ್ಧವಾಗಿರುವ ಈ ಹಬ್ಬ ತುಂಬ ಅದ್ಧೂರಿಯಾಗಿ ನಡೆಯುತ್ತಿದೆ. ನಮ್ಮ ದಾವಣಗೆರೆ ಜಿಲ್ಲೆಯಲ್ಲಿ ಅಷ್ಟೇ ಅಲ್ಲ, ಅಕ್ಕಪಕ್ಕದ ಜಿಲ್ಲೆಯಲ್ಲೂ ಕೂಡ ಈ ಹಬ್ಬ ತುಂಬ ಫೇಮಸ್. ಪಟಾಕಿನ ಹೊಡೆದ್ರು ಹೊಡೆದ್ರು ಹೊಡೆದ್ರು
ಹುಚ್ಚರ ಹೊಡ್ದಂಗ್ ಹೊಡೆದ್ರು.
ಪ್ರಕೃತಿಗೆ ವಿರುದ್ಧವಾದ ಕೆಲಸ ನಾವು ಯಾವುದೇ ಕಾರ್ಯಗಳನ್ನು ಮಾಡಬಾರ್ದು, ಆದರೂ ಕೂಡ ಮಾಡ್ತಿದ್ದೀವಿ. ಹಬ್ಬ ಏನು ಮಾಡೋಕ್ಕಾಗಲ್ಲ.
ಆಹಾ.
ನಮ್ಮ ಹುಡುಗರು ನಾವು ಮಾಡ್ತಿರೋ ವಿಡಿಯೋಗೆ ಒಳ್ಳೇದಾಗಲಿ ಅಂತಂದು ಒಂದು ತಂಬು ತೋರಿಸಿದ್ರು. ಹಂಗೆ ಪಕ್ಕದಲ್ಲಿ ಟಮಟರು ಕೂಡ ಬಂದರು. ನಾವೇನು ಕಡಿಮೆ ಇಲ್ಲ ಅಂತಂದು ಡೊಳ್ಳು ಕುಣಿತದವರು ಕೂಡ ಹಾರಾರಿ ಡೊಳ್ಳನ್ನು ಬಾರಿಸ್ತಿದ್ರು. ಇಲ್ಲಿ ತನಕ ಮಾಡ್ತಿದ್ದ ವಿಡಿಯೋಕ್ಕೆ ಒಂದು ನಿರ್ದಿಷ್ಟತೆಯನ್ನು ಕಂಡುಕೊಳ್ಳೋದಕ್ಕೆ ಸ್ವಾಮಿಯು ಹೊಳೆ ಪೂಜೆ ಮುಗಿಸ್ಕೊಂಡು ಮೆರವಣಿಗೆ ಮುಖಾಂತರ ಬರೋದನ್ನು ನೋಡೋದಕ್ಕೆ ಎರಡು ಕಣ್ಣು ಕೂಡ ಸಾಲದು. ಆಯಿತು ಅಂತಂದು ಊಟದ ಕಡೆ ಬಂದ್ವಿ. ಅನ್ನದಾಸೋಹ ಎಲ್ಲಿ ನಡೆಯುತ್ತದೆಯೋ ಆ ಕ್ಷೇತ್ರ ಧನಾತ್ಮಕವಾದ ಶಕ್ತಿಯನ್ನು ಹೊಂದಿರುತ್ತದೆ ಎಂದು ನಾನು ಅಪಾರವಾಗಿ ನಂಬಿರುತ್ತೇನೆ. ಆಯಿತು ಫ್ರೆಂಡ್ಸ್, ಎಲ್ಲರಿಗೂ ಒಳ್ಳೆಯದಾಗಲಿ. ಮತ್ತೆ ಸಿಗೋಣ, ಬಾಯ್.